Hi, hello, good morning. So welcome back to my YouTube channel. So ನಾನು ಇವಾಗ ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಕಾಫಿ ಕುಡಿಯೋಣ ಅಂದ್ಕೊಂಡೆ, ಆರಿರಲಿಲ್ಲ. ಸೊ ಅಮ್ಮ ತರಕ್ಕೆ ಹೋಗಿದೆ. ಸೊ ಏನು ಹೇಳೋಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಒಂದಷ್ಟು ನಾನು ಮೀಶೋದಲ್ಲಿ ಶಾಪ್ ಮಾಡಿದ್ದೀನಿ. ಆಮೇಲೆ ಮನೇಲಿ ಕೂಡ ಆಲ್ಮೋಸ್ಟ್ ಆಲು ಎಲ್ಲ ಮೀಶೋಯಿಂದನೇ ತರಿಸಿದ್ದೀನಿ. ಸೊ ನಿಮಗೂ ಕೂಡ ತೋರಿಸ್ತೀನಿ ಏನೇನು ತರಿಸಿದ್ದೀನಿ ಮತ್ತು ಏನೇನೆಲ್ಲ ಚೆನ್ನಾಗಿದೆ ಕ್ವಾಲಿಟಿ ಅಂತ ನಿಮಗೂ ಕೂಡ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. So like, share, comment, subscribe ಎಲ್ಲ ಮಾಡಿ ಅಂತ ಕೇಳ್ಕೊತ ಸ್ಟಾರ್ಟ್ ಮಾಡೋಣ. ಸೊ ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಕೆಲವೊಂದಷ್ಟು ನಾನು ತರಿಸಿರೋದನ್ನೇ ಎಲ್ಲ ಯಾವ್ಯಾವ ಜಾಗಕ್ಕೆ ಸೆಟ್ ಆಗುತ್ತೋ ಆ ಜಾಗಕ್ಕೆ ಇಟ್ಟಿದ್ದೀನಿ. ಸೊ ನಿಮಗೆ ಒಂದೊಂದೇ ತೋರಿಸ್ತೀನಿ. ಸೊ ಇನ್ನೊಂದಷ್ಟು ನಾನು ಮೀಶೋಯಿಂದ ಆರ್ಡ್ರ್ ಮಾಡಿರೋದನ್ನ ಆಮೇಲೆ ತೋರಿಸ್ತೀನಿ. ಇವಾಗ ನಾನು ಎಲ್ಲೆಲ್ಲಿ ಸೆಟ್ ಮಾಡಿದ್ದೀನಿ ಅದನ್ನು ನಿಮಗೆ ತೋರಿಸ್ತೀನಿ ನೋಡಿ. ಸೊ ಈ ಟೇಬಲ್ ಇದೆಯಲ್ಲ, ಇದು ಕೂಡ ನಾನು ಮೀಶೋಲ್ಲೇ ತರಿಸಿದ್ದು. ಸೊ ಇದು ಧೂಳಾಗಿದೆ ನೋಡಿ, ನನ್ನ ಮನೇಲಿಲ್ಲ ಅಂದರೆ ಗಲೀಜು ಗಲೀಜಾಗಿಟ್ಟಿರ್ತಾರೆ. ಸೊ ನೀಟ್ ಮಾಡ್ತೀನಿ ಇವಾಗ. ಸೊ ಇದು ಕೂಡ ಮೀಶೋಯಿಂದನೇ ಎರಡು ತರಿಸಿದ್ದು. ಸೊ ಎರಡು ಒಂದೇ ಕಲರ್ ಬಂದಿಲ್ಲ, ಒಂದೊಂದು ಒಂದೊಂದು ಕಲರ್ ಬಂದಿದೆ. ಸೊ ಇದು ನಮ್ಮ ಮಮ್ಮಿ ಹೂವು ತೊಗೊಬಂದಿಟ್ಟಿದ್ದಾರೆ, ಈ ಥರ ಡಿಸೈನ್ ಮಾಡಿದ್ದಾರೆ. ಸೊ ಇದನ್ನು ನಾನು ಮೀಶೋಯಿಂದನೇ ತರಿಸಿದ್ದು. ಇದು ಕೂಡ ಚೆನ್ನಾಗಿದೆ, ನನಗೆ ಯಾವತ್ತೂ ಕೂಡ ಡ್ಯಾಮೇಜು ಬಂದೇ ಇಲ್ಲ. ಸೊ ಇದೇ ಥರ ಇದೆ. ಸೊ ನಾನು ಇದಂತೂ ನಾನು ಟೆನ್ಗೆ ಟೆನ್ನೇ ಮಾರ್ಕ್ಸ್ ಮಾಡ್ತೀನಿ, ಯಾಕಂದರೆ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಸೊ ಇಲ್ಲಿ ನೋಡಿ ನನ್ನ ಮಕ್ಕಳಿದ್ದಾರೆ, ಇಲ್ಲಿ ನನ್ನ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಸೊ ನನ್ನ ತಂಗಿ ಮೊನ್ನೆ ಏನೋ ನೀಟ್ ಮಾಡಿದ್ದಾಳೆ. ಸೊ ಎಲ್ಲ ಮೂರೇ ಇದೆ, ಇನ್ನೂ ಸ್ವಲ್ಪ ತೊಗೊಂಬರ್ಬೇಕು. ಸೊ ಮನೆಗೆ ದೃಷ್ಟಿಯಾಗಿದ್ರ ಕಾರಣ ಸ್ವಲ್ಪ ಒಂದು ಅಷ್ಟು ಸೊತ್ತೆ ಹೋದವು. ಸೊ ಬೇಜಾರಾಗ್ತಿದೆ ನನಗೆ. ಆದರೆ ತುಂಬ ಒಂದು ವರ್ಷದ ಮೇಲೆ ಆಯಿತು ಇವು ಇದ್ದಾವೆ ನನ್ನ ಜೊತೆನೇ. ಸೊ ಆಟ ಆಡ್ತಾ ಇದ್ದಾವೆ, ಊಟ ಹಾಕ್ಬೇಕು ಇವಾಗ. ಆಟ ಆಡ್ಕೊಂಡಿದ್ದಾವೆ ನೋಡಿ. ಸೊ ಇದು ಕೂಡ ನಾನು ಮೀಶೋಲ್ಲೇ ಆರ್ಡ್ರ್ ಮಾಡಿದ್ದು, ತುಂಬ ಚೆನ್ನಾಗಿದೆ. ನನಗೆ ಒಂದು ಕುಬೇರ ಇಡಬೇಕಾಯ್ತು ನಾವು ಹಿಂದೆ ಇದ್ದಿದ್ದ ಮನೆಯಲ್ಲಿ. ಸೊ ಹಂಗಾಗಿ ಇದನ್ನು ತರಿಸಿದೆ. ಇವಾಗ ನಾನು ಈ ಥರ ಬೊಂಬೆ ಸೆಟ್ ಮಾಡಿದ್ದೀನಿ. ನನಗೆ ಈ ಥರ ಈ ಥರ ಚಿಕ್ಕ ಚಿಕ್ಕ ಟೇಬಲ್ ಈ ಥರ ನೇತಾಕೋಕೆ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಇಲ್ಲೊಂದು ಪುಟ್ಟ ಗಣೇಶ ಇಟ್ಟಿದ್ದೀನಿ, ಇದೊಂದು ಟೆಡಿ ಬೇರ್, ಅದಕ್ಕೆ ತಲೆ ಹತ್ರ ಹೂವು ಡಿಸೈನ್ ಮಾಡಿದ್ದೀವಿ. ಸೊ ನನಗೆ ಇದು ಕೂಡ ತುಂಬ ಇಷ್ಟ ಆಯಿತು. ಇದು ಕೂಡ ಚೆನ್ನಾಗಿರೋ ಕ್ವಾಲಿಟಿನೇ ಬಂದಿದೆ. ಇಲ್ಲಿ ನೋಡಿ, ಇಲ್ಲೊಂದು ಗಣೇಶ ಇದೆ, ಅದು ಕೂಡ ನಾನು ಮೀಶೋಯಿಂದನೇ ಆರ್ಡ್ರ್ ಮಾಡಿರೋದು, ತುಂಬ ಚೆನ್ನಾಗಿದೆ. ಸೊ ನಾನು ಅದ್ರ ಹೈಟ್ ಇಲ್ಲ, ಅದಕ್ಕೋಸ್ಕರ ನಾನು ಈಗ ತೋರಿಸ್ತಾ ಇದ್ದೀನಿ, ಗೋಡೆ ಮೇಲೆ ಹಾಕ್ಬಿಟ್ಟಿದ್ದೀವಿ. ಸೊ ತುಂಬ ಚೆನ್ನಾಗಿದೆ, ಅದು ಕೂಡ ತುಂಬ ಚೆನ್ನಾಗಿರೋ ಕ್ವಾಲಿಟಿನೇ ಬಂದಿದೆ.
ಇದನ್ನು ನೀವು ನೋಡಲೇಬೇಕು. ಸೊ ಏನಂದರೆ ಇದು ಮೂರು ಟೇಬಲ್ ಸ್ಟ್ಯಾಂಡ್ ಥರ ಒಂದು. ಸೊ ಇದೊಂದು ಎರಡು, ಇದೊಂದು ಮೂರು. ಸೊ ನಮ್ಮಮ್ಮ ಏನೇನೋ ಇಟ್ಕೊಂಡಿದ್ದಾರೆ. ಸೊ ನನಗಂತೂ ಇದು ತುಂಬ ಇಷ್ಟ ಆಯಿತು. ಮೂರು ಸ್ಟೆಪ್ಪಲ್ಲಿ ಇಡ್ಬೋದು. ಸೊ ನಾ ಇಲ್ಲಿ ನನ್ನ ತಂಗಿ ನನ್ನ ಫೋ ನಂದು ಫೋಟೋ, ಇದೊಂದು ಗಿಫ್ಟು. ಇದು ನನಗೆ ಬೂಬು ಕೊಟ್ಟಿದ್ದ ಗಿಫ್ಟು. ಎಲ್ಲೇನೋ ನಮ್ಮಮ್ಮ ಏನೇನೋ ಇಟ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ. ನನಗೆ ಇದು ಕೂಡ ತುಂಬ ಇಷ್ಟ ಆಯಿತು. ಸೊ ನಿಮಗೂ ಬೇಕಂದರೆ ಲಿಂಕ್ ಅಂತ ಮೆಸೇಜ್ ಮಾಡಿ. ಸೊ ನಾನು ಲಿಂಕ್ ಕಳಿಸ್ಕೊಡ್ತೀನಿ. ಸೊ ನನಗಿದು ತುಂಬ ಇಷ್ಟ ಆಯಿತು. ನೋಡಿ, ಇಲ್ಲೂ ಒಂದು ಗಣೇಶ ಹಾಕಿದ್ದೀವಿ. ಸೊ ಅಡುಗೆ ಮನೆಯಲ್ಲೂ ಕೂಡ ಎರಡು ಗಣೇಶ ಹಾಕಿದ್ವಿ. ಯಾಕಂದರೆ ಇದು ಮೂರು ಸ್ಟೆಪ್ ಬಂದಿರೋದು, ಅದು ಅಂಟಿಸೋಕ್ಕೆ ಗಮ್ಮು ಬಣ್ಣ ಕಿತ್ತೋಗುತ್ತೆ ಅಂದ್ಬಿಟ್ಟು ಮೊಳೆನೇ ಹೊಡೆದ್ಬಿಟ್ಟು ನೇತಾಕಿದ್ದೀವಿ. ಇನ್ನು ಮೂರಿದೆ ಈ ಥರ. ಇದು ಕೂಡ ಒಳ್ಳೆಯ ಕ್ವಾಲಿಟಿನೇ ಬಂದಿದೆ. ಇದು ಕೂಡ ನಾನು ಮೀಶೋಲೇ ಆರ್ಡ್ರ್ ಮಾಡಿರೋದು. ಸೊ ನಿಮಿಷ, ಇದು ಕೂಡ ಮೀಶೋಲೇ ಆರ್ಡ್ರ್ ಮಾಡಿರೋದು. ಇದು ಕೂಡ ಇದು ಇದು ಫುಲ್ ನಾಲ್ಕು ಕೂಡ ಬಂದಿದ್ದು. ಸೊ ಮೀಶೋಲೇ. ಸೊ ಅಲ್ಲೊಂದು ಸ್ಟ್ಯಾಂಡ್ ಹಾಕಿದ್ದೀವಿ ನೋಡಿ, ಇಲ್ಲೊಂದು ವಿನಾಯಕ ಇಟ್ಟಿದ್ವಿ. ಸೊ ಅದ್ರ ಕೆಳಗಡೆ ಇರೋ ಸ್ಟ್ಯಾಂಡ್ ಕೂಡ ನಾನು ಆರ್ಡ್ರ್ ಮಾಡಿರೋದು ಮೀಶೋಲಿ. ಸೊ ಇದು ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಇಲ್ಲೇ ಅಡುಗೆ ಮನೇಲಿ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ. ಸೊ ಅದು ಕೂಡ ಅಲ್ಲಿ ಫಿಕ್ಸ್ ಮಾಡಿದ್ದೀನಿ. ಅಲ್ಲಿ ಏನಾದರೂ ಇಟ್ಕೊಳ್ಳೋಣ ಅಂತ ಮಾಡಿದೆ, ಆಮೇಲೆ ಆ ಮಮ್ಮಿ ಗಣೇಶ ಇಟ್ಕೊತೀನಿ ಅಂದ್ಬಿಟ್ಟು ಇಟ್ಕೊಂಡಿದ್ದಾರೆ. ನನಗೆ ಇದು ಕೂಡ ತುಂಬ ಇಷ್ಟ ಆಯಿತು. ಇವಾಗ ನಾನು ಎಲ್ಲಿ ತೊಗೊಂಡಿದ್ದೀನಿ, ನನಗೇನು ಏನು ಬೇಕೋ ಅದು ತೊಗೊಂಡಿರೋದನ್ನ ನಿಮಗೆ ತೋರಿಸ್ತೀನಿ. ಸೊ ಇವಾಗ ಕ್ಯಾಮ್ರಾನ ಇಡುವ ಹೀಗೆ ಬನ್ನಿ. ಫಸ್ಟು ನಾನು ತೊಗೊಂಡಿರೋದು ಸೀರೆ. ಇದು ಇವಾಗ ಒಂದು ಒಂದು ಎರಡು ವಾರ ಆಯಿತು ತೊಗೊಂಡು. ಸೊ ಈ ಥರ ನಾನು ಅಷ್ಟು ತೊಗೊಳಲ್ಲ, ಜಾಸ್ತಿ ರೇಷ್ಮೆ ಸೀರೆ ಇಷ್ಟಪಡ್ತೀನಿ. ಇದು ತೊಗೊಂಡ್ಮೇಲೆ ಇದು ನೆರಿಗೆ ಚೆನ್ನಾಗಿ ಬೀಳ್ತು. ಸೊ ಇದು ಕೂಡ ನನಗೆ ತುಂಬ ಇಷ್ಟ ಆಯಿತು. ಇದು ಒಂದು ತೊಗೊಂಡೆ. ಇದು ಜಾಕೆಟ್ ಹೊಲಿಯೋಕೆ ಹಾಕಿದ್ದೀನಿ. ಇದು ಪ್ರೈಸ್ ಬಂದುಬಿಟ್ಟು ಫೈವ್ ಹಂಡ್ರೆಡು. ಆದಮೇಲೆ ಒಂದು ಲಿಪ್ಸ್ಟಿಕ್ ತೊಗೊಂಡಿದ್ದೀನಿ. ಒಂದಲ್ಲ, ಮೂರು ಮೂರು ಜೊತೇಲಿ ಒಂದಿದೆ. ನನಗೆ ಈ ಮೂರು ಕಲರು ತುಂಬ ಇಷ್ಟ. ಈ ಮೂರು ಕಲರು ಬಂದಿದೆ. ಜಾಸ್ತಿ ಲಿಪ್ಸ್ಟಿಕ್ ಹಾಕಲ್ಲ, ಎಲ್ಲಾದ್ರು ಈಚೆ ಹೋದರೆ ಮಾತ್ರ ನಾನು ಲಿಪ್ಸ್ಟಿಕ್ ಹಾಕೋದು, ಇಲ್ಲಾಂದರೆ ಇನ್ನು ಯಾವಾಗೂ ಹಾಕೋದೇ ಇಲ್ಲ ನಾನು. ಈಚೆ ಜಾ ನಮ್ಮೂರು ಜಾತ್ರೆ, ನಮ್ಮ ಊರಲ್ಲಿ ಏನಾದ್ರು ಫಂಕ್ಷನೋ, ಇಲ್ಲ ಇಲ್ಲೇ ಏನಾದರೂ ಫಂಕ್ಷನೋ, ಬೆಂಗಳೂರಲ್ಲಿ ಏನಾದರೂ ಫಂಕ್ಷನ್ ಇದ್ದರೆ ಹಾಕ್ತೀನಿ. ಸೊ ಇದೊಂದು ತೊಗೊಂಡಿದ್ದೀನಿ. ಆಮೇಲೆ ಜ್ಯುವೆಲ್ಲರ್ಸ್ ತೊಗೊಂಡಿದ್ದೀನಿ. ಜ್ಯುವೆಲ್ಲರ್ಸ್ ಇದು ಈ ವಾರದಲ್ಲಿ ಮದುವೆ ಇದೆ, ಸೊ ಅದಕ್ಕೆ ತೊಗೊಂಡಿರೋದು. ನೋಡಿ, ಈ ಥರ ಜುಮ್ಕ, ಸೊ ಜುಮ್ಕ ಇದೆ ಈ ಥರ. ಆಮೇಲೆ ಇದಕ್ಕೆ ನೆಕ್ ಸರ, ಇದು ನಾಗವಲ್ಲಿ ಥರ ಆ್ಯಕ್ಟ್ ಮಾಡ್ತಾಯಿದ್ದೀನಿ ನೋಡಿ, ಸಖತ್ತಾಗಿದೆ.
ಭಾನುವಾರ ಒಂದು ಮದುವೆ ಇದೆ, ಅದಕ್ಕೋಸ್ಕರ ಇದನ್ನು ಸೆಟ್ ಮಾಡ್ಕೊಂಡಿದ್ದೀನಿ. ಸೊ ನಾವು ಬಂದಿದ ತಕ್ಷಣ ಎಲ್ಲ ಬಿಚ್ಚಿಬಿಡ್ಬೇಕು, ಅದು ಏನೋ ಆ ಮೀಶೋ ಬಂದಿದ ತಕ್ಷಣ ನೋಡಿಬಿಡ್ಬೇಕು, ಇಲ್ಲಾಂದರೆ ನಮಗೆ ಮನ್ಸಿಗೆ ಸಮಾಧಾನ ಆಗಲ್ಲ. ಸೊ ಅದಕ್ಕೆ ಎಲ್ಲ ಬಿಚ್ಚಿಬಿಟ್ಟಿದ್ದೀನಿ. ಸೊ ಆಮೇಲೆ ಇನ್ನೂ ಒಂದಷ್ಟು ಐಟಮ್ಸ್ ಇದೆ, ಅದು ಬರಬೇಕು ಇನ್ನು. ಅದು ಬಂದಾಗ ನಾನು ಯಾವಾಗಾದರೂ ವೀಡಿಯೋ ಮಾಡುವಾಗ ನಿಮಗೆ ಹಾಕ್ತೀನಿ. ಸೊ ನಿಮ್ಗೆ ಇವೆಲ್ಲ ಏನಾದರೂ ಇಷ್ಟ ಆಗಿ ಲಿಂಕ್ ಬೇಕಂದರೆ ಲಿಂಕ್ ಅಂತ ಮೆಸೇಜ್ ಮಾಡಿ, ನಾನು ನಿಮಗೆ ಲಿಂಕ್ನ ಕಳಿಸ್ಕೊಡ್ತೀನಿ. ಸೊ ನಾನು ಜಾಸ್ತಿ ಇಲ್ಲಿ ಬಟ್ಟೆನ ಆರ್ಡ್ರ್ ಮಾಡಲ್ಲ, ಯಾಕಂದರೆ ನನಗೆ ತಿರ್ಗಾ ರಿಟರ್ನ್ ಮಾಡೋದು ಆ ಥರ ಈ ಥರ ಎಲ್ಲ ಇಷ್ಟ ಆಗಲ್ಲ. ಸೊ ನಾನು ಜಾಸ್ತಿ ಹೋಗೋದು ಜಯನಗರ ಇಲ್ಲಾಂದರೆ ಶಿವಾಜಿನಗರ, ಈ ಎರಡು ಬಿಟ್ಟರೆ ಇನ್ನೆರಡು ಎಲ್ಲೂ ಹೋಗಲ್ಲ. ಸೊ ನನಗೆ ಜೀನ್ಸ್ ಆ ಥರ ಎಲ್ಲ ಬೇಕಂದರೆ ನಾನು ಶಿವಾಜಿನಗರ್ಗೆ ಹೋಗೋದು. ಟಾಪ್ಸ್ ಎಲ್ಲ ಅಂದರೆ ನನಗೆ ಜಯನಗರದಲ್ಲಿ ಬೆಟರು. ಸೊ ಸಖತ್ತಾಗಿರುತ್ತೆ, ಒಳ್ಳೆ ಕ್ವಾಲಿಟಿ ಇರುತ್ತೆ, ಮತ್ತು ಅಮೌಂಟ್ ಕೂಡ ಕಮ್ಮಿ ಆಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ನಾನು ಯಾವಾಗಾದರೂ ಜಯನಗರ್ಗೆ ಹೋದಾಗ ನಿಮಗೆ ವೀಡಿಯೋ ಮಾಡಾಕ್ತೀನಿ, ಸಖ ಸಖತ್ತಾಗಿರೋ ಟಾಪ್ಸು. ಸೊ ಚೆನ್ನಾಗಿರುತ್ತೆ ಅಲ್ಲಿ. ಸೊ ನಾನು ಜಾಸ್ತಿ ಟಾಪ್ಸ್ ಆ ಥರ ಎಲ್ಲ ಆರ್ಡ್ರ್ ಮಾಡಲ್ಲ. ಈ ಥರ ಮನೆಗೆ ಏನಾದರೂ ಚಿಕ್ಕ ಚಿಕ್ಕ ಐಟಮ್ ಬೇಕಂದರೆ ನಾನು ಆರ್ಡ್ರ್ ಮಾಡ್ತೀನಿ. ಅದರಲ್ಲೂ ನನಗೆ ಇಷ್ಟ ಆಗಬೇಕು, ಓ ವಾವ್ ಇದನ್ನು ಹಾಕಿದ್ರೆ ಇಲ್ಲಿಗೆ ಈ ಇದರಲ್ಲಿ ಹಾಕಿದ್ರೆ ಈ ಥರ ಚೆನ್ನಾಗಿ ಕಾಣಿಸುತ್ತೆ, ಅದನ್ನು ನಾನು ಇದು ಮಾಡೋದು. ಸೊ ನಾನು ಕಿಚನ್ಗೆ ಆಗ್ಬೋದು, ಹಾಲ್ಗೆ ಆಗ್ಬೋದು, ಕಚಪಿಚಿ ಕಚಪಿಚಿ ಆಗಿ ಎಲ್ಲ ಹಾಕಲ್ಲ. ಸೊ ನೋಡಿದ ತಕ್ಷಣ ವಾವ್ ಅನಿಸ್ಬೇಕು, ಆ ಥರ ತರಿಸಿ ಹಾಕ್ತೀನಿ. ಸೊ ಸಾರಿ, ಈ ಥರ ನನಗೆ ಚಿಕ್ಕ ಚಿಕ್ಕದು ಮ ಅದ್ರ ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ಒಳಗಡೆ ಏನಾದರೂ ಜೋಡ್ಸೋಕ್ಕೆ ಇಲ್ಲ ಫೋಟೋಗಳಿಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಅದನ್ನು ಆರ್ಡ್ರ್ ಮಾಡ್ತೀನಿ. ಜಾಸ್ತಿ ನಾನು ಮನೆಗೆ ಆರ್ಡ್ರ್ ಮಾಡಿರೋದು, ನನಗೋಸ್ಕರ ನಾನೇನು ಆರ್ಡ್ರ್ ಮಾಡ್ಕೊಂಡಿಲ್ಲ. ನಾನು ಈಚೆನೇ ತೊಗೊಂಡ್ಬಿಡ್ತೀನಿ, ಅಷ್ಟೊಂದು ಇಂಟ್ರೆಸ್ಟು ಇಲ್ಲ. ಇವಾಗ ಟಾಪ್ಸು ಆ ಥರ ಈ ಥರ ಎಲ್ಲ ಜಯನಗರ ಇದೇ ಥರ ಹೋಗ್ಬಿಡ್ತೀವಿ. ಸೊ ನಿಮಗೂ ಕೂಡ ನಾನು ಜಯನಗರಕ್ಕೆ ಹೋದಾಗ ಒಂದು ವೀಡಿಯೋ ಬೇಕು, ಅಲ್ಲೆಲ್ಲ ಚೆನ್ನಾಗಿರೋ ಟಾಪ್ ನೀವು ಎಲ್ಲಿ ತೊಗೋತೀರ ಅಂತ ನೀವು ಕೇಳಿದ್ರೆ ಸೊ ನಾನು ನಿಮಗೆ ಹೇಳ್ತೀನಿ. ಇವಾಗ ನಾನು ಒಂದು ಆಲ್ಮೋಸ್ಟ್ ತೋರಿಸಿದ್ದೀನಿ. ಸೊ ನಾವು ಮನೆ ಖಾಲಿ ಮಾಡುವಾಗೆಲ್ಲ ಅದನ್ನು ಏನಾದರೂ ಆಗಿದ್ರೆ ಹಂಗೆ ತೆಗ್ದು ಎಸ್ದುಬಿಟ್ಟಿರ್ತೀವಿ, ಏನೋ ಗೊತ್ತಿಲ್ಲ, ತುಂಬ ತೊಗೊಂಡಿದ್ವಿ. ಸೊ ಮನೆ ಖಾಲಿ ಮಾಡಿದಾಗೆಲ್ಲ ಒಂದೊಂದೇ ಒಂದೊಂದೇ ಹೊರ್ಟೋಗ್ಬಿಟ್ಟಿದೆ. ಸೊ ನಿಮಗೆ ಏನಾದರೂ ಲಿಂಕ್ ಬೇಕಂದರೆ ನೀವು ಕಮೆಂಟಲ್ಲಿ ಲಿಂಕ್ ಅಂತ ಮೆಸೇಜ್ ಮಾಡಿ, ಇಲ್ಲಾಂದರೆ ಮೆಸೇಜ್ ಏನಾದರೂ ಆಯ್ ಅಂತ ಮೆಸೇಜ್ ಮಾಡಿದ್ರು ನಾನು ನಿಮಗೆ ಲಿಂಕ್ ಕಳಿಸ್ಕೊಡ್ತೀನಿ. ಸೊ ಕೆಲವೊಂದು ಐಟಮ್ಸು ನಾವು ಹೋಗಿ ತರೋದ್ಕಿಂತ ಮತ್ತು ನಮ್ಗೆ ಆ ಥರ ಬೇಕಂದಾಗೂ ನಮ್ಗೆ ಅಲ್ಲಿ ಸಿಗಲ್ಲ. ಇಲ್ಲ ಮೀ ಇದರಲ್ಲಿ ನಾವು ಈಚೆ ಹೋಗೋ ಟೈಮಲ್ಲಿ ನಮ್ಗೆ ಈ ಥರ ಏನಾದರೂ ಬೇಕು ಈ ಥರ ಅಂತ ನಾವು ಮೈಂಡ್ಸೆಟ್ಟಲ್ಲಿ ಇರ್ತೀವಲ್ಲ, ಅದು ಸಿಗಲ್ಲ. ಸೊ ಮೀಶೋದಲ್ಲಿ ನೋಡಿದಾಗ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಅದರಿಂದನೇ ಆರ್ಡ್ರ್ ಮಾಡ್ಕೊಳ್ಳಿ, ಚೆನ್ನಾಗಿದೆ ಮೀಶೋ ಬೆಟರ್. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕು, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. So thank you.